ಜಾತಿ ಗಣತಿ ವರದಿ ಅವೈಜ್ಞಾನಿಕ ಅನ್ನುವಂಥ ಒಂದು ತಮ್ಮ ಹೇಳಿಕೆಗೆ ಇದೀಗ ಸ್ವಪಕ್ಷದಲ್ಲೇ ಇತರರು ದನಿಗೂಡಿಸಿದ್ದಾರೆ ಸರ್.
ಈಗ ನಾವು ಯಾರ್ದು ಕಡಿಮೆ ಇದೆ ಅಂತ ಹೇಳ್ತಾ ಇಲ್ಲ. ಎಕ್ಸಾಂಪಲು, ಬ್ರಾಹ್ಮಣರು ಕಡಿಮೆ ಇದ್ದಾರೆ, ಜಾಸ್ತಿ ಹಾಕಿದ್ದಾರೆ ಅಂತ ಹೇಳ್ತಾ ಇಲ್ಲ. ಒಕ್ಕಲಿಗರದು ಕಡಿಮೆ ಆಗಿದೆ ಅಂತ ಮಾತ್ರ ನಮ್ಮದು ಕ್ಲೈಮನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಬೇರೆ ಜಾತಿಯವ್ರ ಮೇಲೆ, ಬೇರೆ ಸಮಾಜದ ಮೇಲೆ ನಾವು ಮಾತಾಡ್ತಾ ಇಲ್ಲ. ಯಾರ್ದೋ ಕಡಿಮೆ ಇದೆ, ಅವ್ರನ್ನ ಜಾಸ್ತಿ ಮಾಡಿದ್ದಾರೆ ಅಂತ ನಾವು ಎಲ್ಲೂ ಅಲಿಗೇಷನ್ ಮಾಡ್ತಾ ಇಲ್ಲ. ಆಯಿತು, ಇಷ್ಟೇ ಮಾಡಿಬಿಡ್ರಪ್ಪ, ಮಂಡ್ಯ ತಾಲೂಕುದು ಬಿಟ್ಬಿಡಿ ಆಚೆಗೆ, ಚೆಕ್ ಮಾಡ್ಕೋತೀವಿ. ನಮ್ಮೂರಲ್ಲಿ ನಮ್ಮ ರೋಡಲ್ಲಿ ಎಲ್ಲ ನಮ್ಮದು ಕಡಿಮೆ ಇದ್ದರೆ ಹೇಳ್ತೀವಿ, ಕರೆಕ್ಟಾಗಿದ್ರೆ ಕುಮಾರಸ್ವಾಮಿನೂ ಬಾಯಿ ಮುಚ್ತಾರೆ, ದೇವೇಗೌಡರು ಬಾಯಿ ಮುಚ್ತಾರೆ, ನಾನು ಬಾಯಿ ಮುಚ್ತೀನಿ, ಅಶೋಕು ಮುಚ್ತಾರೆ. ನಂದು ನನ್ನ ತಾಲೂಕುದು ಟ್ರಾನ್ಸ್ಪರೆನ್ಸಿಗೆ ಆಚೆ ಬಿಟ್ಬಿಡಿ. ಮಂಡ್ಯ ವಿಧ ಮಂಡ್ಯ ತಾಲೂಕುದು ಇಷ್ಟಿದೆ, ನಾನು ನಮ್ಮೂರಲ್ಲಿ ಎಷ್ಟಿದ್ದಾರೆ ಅಂತ ನನಗೆ ಗೊತ್ತಲ್ಲ, ನೋಡ್ಕೊಳ್ತೀವಿ. ಎಲ್ಲರೂ ಬಾಯಿ ಮುಚ್ತಾರೆ. ಇಷ್ಟೇ ಸಿಂಪಲ್ ಲಾಜಿಕ್.
ತಮ್ಮ ಹೇಳಿಕೆ ನಿಮ್ಮ ಮಂಡ್ಯ ಉಸ್ತುವಾರಿ ಸಚಿವರಾಗಲಿ Vakkaliga ಸಚಿವರು ಎಲ್ಲ ಯಾರು ಧ್ವನಿ ಎತ್ತುತ್ತಾ ಇಲ್ವಲ್ಲ ಸರ್?
ನಾನು ನಂದು ಮಾತಾಡಿದ್ದೀನಿ. ನಾನು ಹೇಳೋದು, ನಾವು ಯಾವುದೇ ಬೇರೆ ಸಮಾಜದ ಮೇಲೆ ಮಾತಾಡ್ತಾ ಇಲ್ಲ. ಅವ್ರು ಕಡಿಮೆ ಇದ್ದಾರೆ, ಅವ್ರನ್ನ ಜಾಸ್ತಿ ತೋರಿಸಿದ್ದಾರೆ, ಇವ್ರದ್ದು ಕಡಿಮೆ ಇದ್ದಾರೆ, ಇವ್ರು ಜಾಸ್ತಿ ತೋರಿಸಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಕ್ಕಲಿಗರು ಒಂದು ಕೋಟಿಗಿಂತ ಜಾಸ್ತಿ ಇದ್ದಾರೆ, ಕಡಿಮೆ ಬಂದಿದೆ ಅಂತ. ಅದಕ್ಕೆ ರೆಕ್ಟಿಫೈ ಏನೋ, ನಿಂದು ಇಷ್ಟೇ ಅಂತ ಹೇಳೋದಕ್ಕೆ ನೀವು ಇಷ್ಟೇ ಇರೋದು ಅನ್ನೋದನ್ನ ಮಾರ್ಕೆಟಲ್ಲಿ ಜನರ ಮುಂದೆ ಇಟ್ಬಿಡಿ. ಜನರು ಆಗ ಏನಾಗುತ್ತೆ, ವಿರೋಧ ಪಕ್ಷ ಮಾತಾಡೋದು ಕಡಿಮೆ ಆಗುತ್ತೆ, ನಾನು ಮಾತಾಡೋದು ಕಡಿಮೆ ಆಗುತ್ತೆ. ನನಗೆ ಆವಾಗಲೇ ಅನಿಸುತ್ತೆ ನಂದು ಇಷ್ಟೇ ಇರೋದು, ಇಲ್ಲ ಇಷ್ಟಿದೆ, ಇಲ್ಲ ಇಷ್ಟಿದೆ ಅಂತ ಟ್ರಾನ್ಸ್ಪರೆನ್ಸಿ ಆಗ್ಬಿಡ್ಲಿ ಅನ್ನೋದು ನನ್ನ ಭಾವನೆ.
ಕುಮಾರಸ್ವಾಮಿ ಅವರು ಜಾತಿ ಗಣತಿ ವರದಿ ಅವೈಜ್ಞಾನಿಕ ಅನ್ನುವಂಥ ಒಂದು ತಮ್ಮ ಹೇಳಿಕೆಗೆ ಇದೀಗ ಸ್ವಪಕ್ಷದಲ್ಲೇ ಇತರರು ದನಿಗೂಡಿಸಿದ್ದಾರೆ ಸರ್.
ಈಗ ನಾವು ಯಾರ್ದು ಕಡಿಮೆ ಇದೆ ಅಂತ ಹೇಳ್ತಾ ಇಲ್ಲ. ಎಕ್ಸಾಂಪಲು, ಬ್ರಾಹ್ಮಣರು ಕಡಿಮೆ ಇದ್ದಾರೆ, ಜಾಸ್ತಿ ಹಾಕಿದ್ದಾರೆ ಅಂತ ಹೇಳ್ತಾ ಇಲ್ಲ. ಒಕ್ಕಲಿಗರದು ಕಡಿಮೆ ಆಗಿದೆ ಅಂತ ಮಾತ್ರ ನಮ್ಮದು ಕ್ಲೈಮನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಬೇರೆ ಜಾತಿಯವ್ರ ಮೇಲೆ, ಬೇರೆ ಸಮಾಜದ ಮೇಲೆ ನಾವು ಮಾತಾಡ್ತಾ ಇಲ್ಲ. ಯಾರ್ದೋ ಕಡಿಮೆ ಇದೆ, ಅವ್ರನ್ನ ಜಾಸ್ತಿ ಮಾಡಿದ್ದಾರೆ ಅಂತ ನಾವು ಎಲ್ಲೂ ಅಲಿಗೇಷನ್ ಮಾಡ್ತಾ ಇಲ್ಲ. ಆಯಿತು, ಇಷ್ಟೇ ಮಾಡಿಬಿಡ್ರಪ್ಪ, ಮಂಡ್ಯ ತಾಲೂಕುದು ಬಿಟ್ಬಿಡಿ ಆಚೆಗೆ, ಚೆಕ್ ಮಾಡ್ಕೋತೀವಿ. ನಮ್ಮೂರಲ್ಲಿ ನಮ್ಮ ರೋಡಲ್ಲಿ ಎಲ್ಲ ನಮ್ಮದು ಕಡಿಮೆ ಇದ್ದರೆ ಹೇಳ್ತೀವಿ, ಕರೆಕ್ಟಾಗಿದ್ರೆ ಕುಮಾರಸ್ವಾಮಿನೂ ಬಾಯಿ ಮುಚ್ತಾರೆ, ದೇವೇಗೌಡರು ಬಾಯಿ ಮುಚ್ತಾರೆ, ನಾನು ಬಾಯಿ ಮುಚ್ತೀನಿ, ಅಶೋಕು ಮುಚ್ತಾರೆ. ನಂದು ನನ್ನ ತಾಲೂಕುದು ಟ್ರಾನ್ಸ್ಪರೆನ್ಸಿಗೆ ಆಚೆ ಬಿಟ್ಬಿಡಿ. ಮಂಡ್ಯ ವಿಧ ಮಂಡ್ಯ ತಾಲೂಕುದು ಇಷ್ಟಿದೆ, ನಾನು ನಮ್ಮೂರಲ್ಲಿ ಎಷ್ಟಿದ್ದಾರೆ ಅಂತ ನನಗೆ ಗೊತ್ತಲ್ಲ, ನೋಡ್ಕೊಳ್ತೀವಿ. ಎಲ್ಲರೂ ಬಾಯಿ ಮುಚ್ತಾರೆ. ಇಷ್ಟೇ ಸಿಂಪಲ್ ಲಾಜಿಕ್.
ತಮ್ಮ ಹೇಳಿಕೆ ನಿಮ್ಮ ಮಂಡ್ಯ ಉಸ್ತುವಾರಿ ಸಚಿವರಾಗಲಿ Vakkaliga ಸಚಿವರು ಎಲ್ಲ ಯಾರು ಧ್ವನಿ ಎತ್ತುತ್ತಾ ಇಲ್ವಲ್ಲ ಸರ್?
ನಾನು ನಂದು ಮಾತಾಡಿದ್ದೀನಿ. ನಾನು ಹೇಳೋದು, ನಾವು ಯಾವುದೇ ಬೇರೆ ಸಮಾಜದ ಮೇಲೆ ಮಾತಾಡ್ತಾ ಇಲ್ಲ. ಅವ್ರು ಕಡಿಮೆ ಇದ್ದಾರೆ, ಅವ್ರನ್ನ ಜಾಸ್ತಿ ತೋರಿಸಿದ್ದಾರೆ, ಇವ್ರದ್ದು ಕಡಿಮೆ ಇದ್ದಾರೆ, ಇವ್ರು ಜಾಸ್ತಿ ತೋರಿಸಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಕ್ಕಲಿಗರು ಒಂದು ಕೋಟಿಗಿಂತ ಜಾಸ್ತಿ ಇದ್ದಾರೆ, ಕಡಿಮೆ ಬಂದಿದೆ ಅಂತ. ಅದಕ್ಕೆ ರೆಕ್ಟಿಫೈ ಏನೋ, ನಿಂದು ಇಷ್ಟೇ ಅಂತ ಹೇಳೋದಕ್ಕೆ ನೀವು ಇಷ್ಟೇ ಇರೋದು ಅನ್ನೋದನ್ನ ಮಾರ್ಕೆಟಲ್ಲಿ ಜನರ ಮುಂದೆ ಇಟ್ಬಿಡಿ. ಜನರು ಆಗ ಏನಾಗುತ್ತೆ, ವಿರೋಧ ಪಕ್ಷ ಮಾತಾಡೋದು ಕಡಿಮೆ ಆಗುತ್ತೆ, ನಾನು ಮಾತಾಡೋದು ಕಡಿಮೆ ಆಗುತ್ತೆ. ನನಗೆ ಆವಾಗಲೇ ಅನಿಸುತ್ತೆ ನಂದು ಇಷ್ಟೇ ಇರೋದು, ಇಲ್ಲ ಇಷ್ಟಿದೆ, ಇಲ್ಲ ಇಷ್ಟಿದೆ ಅಂತ ಟ್ರಾನ್ಸ್ಪರೆನ್ಸಿ ಆಗ್ಬಿಡ್ಲಿ ಅನ್ನೋದು ನನ್ನ ಭಾವನೆ.
ಕುಮಾರಸ್ವಾಮಿ ಅವರು.